ಬಾಕಿ ಬುತ್ತಿ.
ಹ್ಮ್ ಬೈ.
ಹ್ಞೂ ಅಮ್ಮ, ಎಲ್ಲ ಟೇಸ್ಟ್ ಮಾಡು.
ನೋಡಿಲ್ಲ.
ತಿಂದು ಮಮ್ಮ.
ಈಗ ಚಿಕ್ಕೈತಿ ಅಲ್ಲಿ ಹಳದಿ ಆಗಿತ್ತಲ್ಲ ಅದೆಲ್ಲ.
ಹಳದಿ ಆಗಿಬಿಡೈತಿ.
ಮತ್ ಇದು ಅಮೃತ ಬಳ್ಳಿ, ಇದು ಗುಲಾಬ.
ಹಾಂ. ಹ್ಞೂ
ಹೌದಾ, ಹಾಕಿರ್ತಾರನ ಸ್ವಲ್ಪ ಚಾ.
ಹ್ಞೂ ಹಾಂ ಹಾಂ ಹಾಂ.
ಅಲ್ಲೊಂದು ಟ್ರಿಪ್ ಬಂದ್ರ
ಏನಿಲ್ಲ ರೀ, ನಮ್ಮ ಬೀಗರು ನಾನ್ ವೆಜ್ ತಿನ್ನಂಗಿಲ್ಲ, ಹಾಗಾಗಿ.
ಎರಡು. ಇದು ಅಜ್ವಾನ್ ಗಿಡ ನೋಡಿ ನೋಡಿ ಏನು ಅಜ್ವಾನ್ ಗಿಡ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡಾಕತ್ತೀನಿ. ನಿನ್ನೆ ಲಾಗು ಅಲ್ಲಿಂದನೇ ಕಂಟಿನ್ಯೂಷನ್ ಲಾಗ್ ಇದ್ದು, ಇವತ್ತು ಏನೆಲ್ಲ ಆಕೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ನಿನ್ನೆ ಅಪ್ಪ ಬಂದರು, ಇಲ್ಲಿವರೆಗೆ ನಾನು ಲಾಗನ್ನು ಇಲ್ಲಿಗೆ ಎಂಡ್ ಮಾಡಿದ್ದೆ. ನೆಕ್ಸ್ಟ್ ಕಂಟಿನ್ಯೂಷನ್ ಲಾಗು ನೋಡೋಣ ಬರೀ ಏನೆಲ್ಲ ಆಗೈತೆ ಅಂತೇಳಿ. ಹಾಗೆ ಅಪ್ಪ ಹಬ್ಬದ್ದು ಬುತ್ತಿ ಕೊಟ್ಟು ಕಳ್ಸಿದ್ಲವ, ಏನೇನೆಲ್ಲ ತಂದ ಅದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಕೊಟ್ಟು ಕಳ್ಸ್ಯಾಳ ಅಂತೇಳಿ.
ಏನೇನು ಕೊಟ್ಟಾರ ನಿಮ್ಮವ್ವ? ಏನು ಕೊಟ್ಟು ಕಳ್ಸ್ಯಾಳ?
ನೋಡಲ್ಲ ಅವಪ್ಪ, ನಮ್ಮ ಮೊಮ್ಮಕ್ಕಳಿಗೆ ಚಾಕ್ಲೇಟ್ ಯಾವ ತಂದಾರ?
ಏ ನಾ ನನಗೆ ಒಂದು ತಿಂದಿಲ್ಲ ಬಿಟ್ಟಿಲ್ಲ ಒಮ್ಮೆ ಅವನ.
ಡಿಫ್ರೆಂಟ್ ಅಲ್ಫಾವೆಲ್.
ಅಲ್ಪಲ್ಲಿ ಚಾಕ್ಲೇಟ್ ತಂದಾನ, ಒಂದಿಷ್ಟು ಹಾಕೊಂಡೆ ಹತ್ತು ಚಾಕ್ಲೇಟ್ ತಂದಾನ್ರಿ. ತಿಂದ್ರಪ್ಪ, ಭಾಳ ದಿನ ಆಯ್ತು ನೀವು ಇಂಥ ಚಾಕ್ಲೇಟ್ ತಿಂದ.
ಹ್ಞೂ.
ಏ ಅವತ್ತು ಮಂತೆಲ್ಲ ನೀವು ತಿಂದಿದ್ದೀವಿ.
ಟೇಲರ್ನೇ ತಿಂದಿದ್ದಾ? ಹಾಂ.
ಐವತ್ತು ದಿನ ತಿಂದೆ.
ಐವತ್ತು ದಿನ ಆತ.
ಕಂದ ಬುಟ್ಟಿ ಕೊಡ್ಬಾ ಇಲ್ಲಿ, ಹೋಳ್ಗೆ ತೆಗಿಯೋಣ.
ತೆಗಿಯೋದು ಪುಟ್ಟಿ ಕೊಡು ಮಮ್ಮಿಗೆ.
ಮನು ಅಲ್ಲಿ ಬುಟ್ಟಿ ಕೊಡ್ಬಾ ಅಲ್ಲಿ.
ಹ್ಮ್ ಬುತ್ತಿಯಾ?
ಯಪ್ಪ. ಹ್ಞೂ.
ಶೇಂಗ ಇದು ಎಳಮಸೆ ಆತಲ್ರಿ, ಅದ್ರ ಹಬ್ಬದ್ದು
ಮನೆ ಎಲ್ಲೈತಿ?
ಹ್ಞೂ.
ಬುತ್ತಿ ಅಲ್ದ ಬಾಕಿರ್ನ ಶೇಂಗಾ ಹೋಳ್ಗೆ
ಆತನು ಹೊತ್ತೆ ಬಂದ್ಬಿಟ್ಟ ಅಲ್ಲಿ ದೊನೆ ಮಲ್ಯಮ್ಗೆ ಹೋಗಿ ಉಣ್ಣ ಮಾಡಕ.
ಅದಲ್ಲ ಇದು ಇದು
ಯಾರೈತಿ?
ಇದು ಸರಿ ಮಾಡೋ ಸ್ಟ್ಯಾಂಡ್ ಇದ್ದಾಗೈತೆ ಅದು.
ಹಾಂ, ಸರ್ವೆ ಮಾಡಿ ಸ್ಟ್ಯಾಂಡ್ ಅದು ನಿನ್ನ ಮಗದ್ ನೋಡು, ಸರ್ವೆ ಮಾಡ್ತಾ.
ಇದು ಎದ್ರದ್ದು ಬೇ?
ಅದು ಟ್ರೈಪಾಡ್ ಬಿಡುವ, ಮೊಬೈಲ್ ಇಡಕ್ಕೆ ವಿಡಿಯೋ ಮಾಡಕ್ಕೆ.
ವಿಡಿಯೋ ಮಾಡೋದು ಫೋನ್ ಹಾಕಿ ಅದ್ರಾಗಿಟ್ಟು ಮಾಮ.
ಹಿಂಗ ಅಂದ್ರೆ ನಮ್ಮ ಸ್ಟ್ಯಾಂಡ್ ಹಿಂಗೆ ಇರ್ತಾವೆ, ಪೈಪ್ಲೈನು ರೋಡು ಆಯ್ಕೆ ಮಾಡ್ದಲ್ಲ, ಅಪ್ಪು ಡೌನು.
ಹ್ಞೂ ಹ್ಞೂ
ಈ ಮಿಷನ್ ಇರ್ತೈತಿ, ಎರಡು ಕಡೆ ತೊಗೊಂತೈತೆ ಈಚೆಕ.
ಹ್ಞೂ ಹ್ಞೂ. ಇವು ಯಾವ ಕ ಎಳ್ಳೊಳಗೆ.
ಇದು ಇದು ಶೇಂಗಾ ಹೋಳ್ಗೆ.
ಹ್ಞೂ
ಕರ್ಚಿಕಾಯಿ.
ಹೌದಲ್ಲ, ಕಚ್ಚಿಕಾಯಿ ಇಷ್ಟು ಕಚ್ಚಿಕಾಯಿ ರೀ. ನಮ್ದು ಎಳ್ಳು ಅಮಸಿ ಬುತ್ತಿರಿ ನಮ್ಮ ಕೊಟ್ಟ.
ಹ್ಞೂ ಹ್ಞೂ. ಮಕ್ಳು ಕಡೆಯಿಂದ ಯಾವ ಮಾಡ್ಬೇಕಂತೇಳಿ ಪಾಪ ಹೋಗ್ಲಿಲ್ಲ ಮತ್ತೆ ನೀ ಕರೆದ್ರೆ.
ಮತ್ತೆ ಇಲ್ಲಿವರೆಗೆ ಬಂದು ಕರೆಯಕ್ಕೆ ಬಂದಿರ ಹೋಗಿದ್ದೆ ನಾನು ಒಬ್ಬಾಕಿ ಹಂಗೋಲ್ ಒಬ್ಬಾಕಿ ಅಲ್ಲಿ ದೂರ.
ಹ್ಞೂ
ಪುರ್ಸೊತ್ತಿಲ್ಲ ಏನೆಲ್ಲ. ಒಂದು ದಿವ್ಸ ಅಲ್ಲಿ ಗುಡಿ ಅಂತ ಇಲ್ಲಿ ನೀನು ನೋಡು. ಅದು ಒಂದು ಶುಕ್ರವಾರ, ಮೊನ್ನೆ ಶುಕ್ರವಾರ ಚಸ್ಮಾ ತರಕ್ಕೆ ಹೋಗಿನಿ, ಪುರ್ಸೊತ್ತಿಲ್ಲ, ಆತನೇ ಇಲ್ಲ ನಾನೇ ಇಲ್ಲ ಗುಡಿಯಾಗ.
ಹ್ಞೂ. ಬಾಕಿ ಬುತ್ತಿ
ಹ್ಞೂ ಬೈ.
ಬಾಕಿ ಬುತ್ತಿ ತಂದಾರ.
ಬಾಕಿ ಬುತ್ತಿ ಅಲ್ರಿ ಇದು, ಎಳ್ಳ ಮಸಿದು ಅಡುಗೆ.
ಎಳ್ಳ ಮಸಿ ನೋಡ್ರಿ.
ಎಳ್ಳ ಮಸಿ ಬುತ್ತಿ. ಹ್ಞೂ. ತನು ಸಿಹಿ ಐತಿ, ಸ್ವೀಟ್ ಐತಿ.
ಏ ಯಾವ ಹೋಳ್ಗೆ ಇಷ್ಟ ಆತು? ಇದು ಇಷ್ಟ ಆಯ್ತಾ? ಕ ಇದು ಇಷ್ಟ ಆತ?
ಕರಿ ಒಳಗೆ ಇಷ್ಟ ಆತ, ಕೆಂಪು ಒಳಗೆ ಇಷ್ಟ ಆತ?
ಕೆಂಪು ಹೋಳ್ಗೆ.
ಹ್ಞೂ, ಶೇಂಗಾ ಒಳಗಿನ ಇಷ್ಟ ಎಲ್ಲರಿಗೂ ಆಲ್ಮೋಸ್ಟ್.
ಇದು ಎಳ್ಳಿಂದು, ಅವ್ರಿಗೆ ಗೊತ್ತೇ ಇಲ್ಲ ಹೋಳಿಗೆ ನಾವು ಒಮ್ಮೆ ಮಾಡೇವಿಲ್ಲ.
ಹ್ಞೂ ಹ್ಞೂ, ನಾವು ಮಾಡೋದಿಲ್ಲ
ಗುಡಿಯಾಗ ಶೇಂಗಾ ತಂದಿದ್ನ್ಯಾ, ಅದಕ್ಕೋಸ್ಕರ ನಾವು ಒಂದು ಚೀಲ ಬಂದಿತ್ತು, ಅದು ಶೇಂಗಾ ತೊಗೊಂಡಿಲ್ಲ ಶ್ವೇತ.
ಹಾಂ. ಹ್ಞೂ ಅಮ್ಮ, ಎಲ್ಲ ಟೇಸ್ಟ್ ಮಾಡು, ತಿಂದ್ಬಿಡು.
ತಿಂದು ನೋಡಿ ನಾ ತಿಂದು ನೀನು ನೀವು ತಿಂದು
ನಾವು ದುಡಿಯೋಕೆ ಹೋಗಪ್ಪ, ಟೈಮ್ ಆತಲ್ಲ, ಬಡಿತಾರೆ ನಮಗೆ.
ಹ್ಞೂ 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 ಆಯ್ತು, ದುಡಿಯೋದು ಐತೆ.
ಹ್ಞೂ ಹ್ಞೂ ಹ್ಞೂ.
ತಿಂದು. ಯಾವಾಗಲಪ್ಪ ಜ್ಯೋತಿ?
ನಾ ಗು ನಾ ಗುಡಿಗೆ ಹೋಗಿದ್ದೆ, ಆತನ ಬಂದು ಕರ್ಕೊಂಡು ಹೋದ.
ಎಷ್ಟು ಎಷ್ಟು ದಿನ ಆತು ಹೋಗಿ?
ನಿನ್ನೆ ಮೊನ್ನೆ
ನಿನ್ನ ಮೊನ್ನೆ ಬುಧವಾರ ಹೋಗ್ಯಾನ, ಗುರುವಾರ ಹೋಗ್ಯಾನ?
ನಿನ್ನೆ ಯಾವ ಗುರುವಾರ.
ಗುರುವಾರ ಹೋಗ್ಯಾನ.
ಹ್ಞೂ ನಿಮಿಷ
ಮದೇವಕ್ಕ
ಯಾವತ್ತ ಹೋದ?
ಎಂದ ಬುಧವಾರ ಹೋಗಿದ್ದು?
ಬುಧವಾರ, ಮಂಗಳವಾರ, ಬುಧವಾರ ಬಿಸ್ತರ್.
ಮಂಗಳವಾರ ಹೋಗಿ ಬರಲ್ಲ, ಬುಧವಾರ ಹೋಗಿದ್ದ. ಗಾಡಿ ಮಾಡ್ಕೊಂಡು ಹೋದ್ರಲ್ಲ ಹೊಲಕ್ಕ?
ವೀರೇಶ ಟ್ರ್ಯಾಕ್ಸ್ ತಂಬ ಅಂತ ಹೇಳಿದ್ದೆ, ಗೊತ್ತಾಗಿ ಬಂದ್ಬಿಟ್ಟ ಆತನ.
ಹ್ಞೂ ಅವ್ರು ಯಾರ್ಯಾರು ಬಂದಿದ್ರು?
ಯಾರು? ವೀರೇಶ ಒಬ್ಬತನ ಬಂದ.
ಒಬ್ಬತ್ ನಮ್ಮ.
ಹ್ಞೂ ಅವ್ರ ಅವ್ವ ಅವ್ರ ಅವನ್ ಕರ್ಕೊಂಡು ಹೊಲ್ದಾಗ ತೊಗರಿಕಾಯಿ ಐತಿ, ಕುರಿಗಾರ ದುಂಡ್ಗಾಕಿ ಮೇಯ್ಸಿ ಬಿಡ್ತಾರ ಅಂತೇಳಿ ಕರ್ಕೊಂಬರಲಿಲ್ಲ ಅಂದ.
ಹ್ಞೂ
ಮತ್ತು ಅಮಾವಾಸ್ಯೆ ಸಿದ್ದ ಮಳ ಮೂರು ಗಾಡಿ ತೊಗೊಂಡು.
ಇದು ಹಾಲಪ್ಪ, ಇಷ್ಟ ಹಾಲೈತೆ, ಇಷ್ಟು ಮಾಡ್ಕೊಂಡಿವಿ.
ಹ್ಞೂ
ಬಾತ್ರೂಮ್.
ಇದು ಈ ಕಡೆ ಬಾ, ಇಲ್ಲಿ ಒಳಗೆ ಬಾ. ಇದು ಅಡುಗೆ ಮನೆ.
ಇಷ್ಟೇನು ಅಡಿಗೆ ಮನೆ
ಹ್ಞೂ ಅಡುಗೆ ಮನೆ ಸಣ್ಣದೈತಿ.
ಅಡಿಗೆ
ಹ್ಞೂ ಇದು ಇದು ಹಾಲು, ಇದು ಅಡುಗೆ ಮನೆ, ಇದೊಂದು ಬೆಡ್ರೂಮು,
ಮುಟ್ಟ ನಾವು ಇಲ್ಲಿ ಮತ್ತೊಂದೆ
ಅಲ್ಲ ಎರಡು ಇದು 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 ಈ ಗಾಡಿ ಮಗ್ಗಲ್ಲಂದು ಬಾತ್ರೂಮ್ ಮಾಡ
ಬಾತ್ರೂಮು. ಬಾತ್ರೂಮ್ ಟಾಯ್ಲೆಟ್ ಎರಡು ಅದ್ರಾಗ ಅಟ್ಯಾಚ್ ಐತಿ.
ಎರಡು ಆಗೋದು ಅದ್ರಾಗ
ಒಂದು
ಹ್ಞೂ
ಮಾಡ್ಯಾನ ಬೇರೆ ಮಾಡ್ಯಾನ
ಸಿಮಾನವು ಒಂದು ಉಸ್ಮಾನವು.
ದೊಡ್ಡದೈತೆ. ಈ ರೂಮಿಂದ ಎಷ್ಟು ಜಾಗ ಅದಕ್ಕೆ ಹೋಗೈತಿ. ಮಾಡ್ಕೊಂಡಿದ್ದು ದೊಡ್ಡ ರೂಮ್ ಹಾಕಿದ್ವು ಎರಡವು.
ಅದನ್ನ ಅಂದಿದ್ದೆ ನಾನು.
ಹೊರಗೆ ಮಾಡ್ಕೊಂಡಿದ್ರು ಬಾತ್ರೂಮ್ ಟಾಯ್ಲೆಟ್.
ಹ್ಞೂ ಮುಂದೆ.
ಹೊರ ಇಲ್ಲಿ ಹಿಂದೆ ಜಾಗ ಐತೆ ನಮ್ದು, ಇಲ್ಲಿ ಬಾಜು ಅಲ್ಲಿ ಮಾ ಇಲ್ಲಿ ಹಿಂದೆ ಐತಿ ಸ್ಟೆರ್ಕೆ ಸಿಟಿ ಮಾಡಿವಲ್ಲ ಮೇಲೆ ತಕ್ಕ ಅಲ್ಲಿ ಜಾಗ ಐತೆ ನಮ್ದು.
ಹ್ಞೂ
ಅಲ್ಲಿ ಮಾಡ್ಕೊಂಡಿದ್ರ ಇದೊಂದು ಎರಡು ಡಬಲ್ ಬೆಡ್ರೂಮ್ ಹಾಕಿತ್ತು.
ಹ್ಞೂ ಹ್ಞೂ
ಇದು ಅದು ಟಾಯ್ಲೆಟಾ, ಇದು ಬಾತ್ರೂಮು.
ಅಜ್ಜ,
ಹೆಚ್
ಓ
ಅಲ್ಲಿ ಅಲ್ಲಿ ಸಿಮಾನವು, ಇಲ್ಲಿ ಉಸ್ಮಾನವು.
ಹ್ಞೂ ಹೌದು.
ಹ್ಞೂ ಹ್ಞೂ ಎಲ್ಲ ಲೈಟ್ ಉರಿಯೋದವ್ರಿ ಅದನ್ನ.
<laughs> ಎಲ್ಲ ಲೈಟ್ ಆನ್ ಇರ್ತಾವೆ ನಮ್ಮ ಮನೆ.
ನಿಮ್ಮ
ಇಲ್ಲ ನೋಡಿ, ಎಲ್ಲರದ್ರಾಗ ಎರಡು ಎರಡು ಬಲ್ಬ್ ಪಿಚ್ಚ ಹಚ್ಚಿರ್ತೀವಿ ನಾವು.
ಕರೆಂಟ್
ಪರ್ಸ್ ಇಲ್ಲಿ ಹಾಲ್ನಾಗ ಎರಡು, ಅಡುಗೆ ಮನ್ಯಾಗ ಎರಡು.
ವಿಲೋಮನ್ನು ತರ್ಸಿದ್ದೀವಿ
ಮಗ್ಳು ಜಾಗ ಐತೆ ಕಡೆನ?
ಅಜ್ಜ, ವಿಲೋಮನ್ನು
ಹಾಂ, ಆ ಕಡೆ ಬಾಜು ಜಾಗ ಐತಿ. ಮತ್ತು ಮುಂದೆ ಇಷ್ಟು ಜಾಗ ಬಿಟ್ಕೊಂಡಿವಪ್ಪ
ಅಲ್ಲೇ ಈ ಮಗ್ಲ.
ಅಲ್ಲಿ. ಹಾಂ, ಅಲ್ಲಿ ಒಂದು ಎಷ್ಟು ಮೂರು ಫುಟ್ ಐತಿ. ಈ ಹ್ಞೂ ಇದಿಷ್ಟು ಯಾಕೆ ಮಾಡ್ಕೊಂಡ್ರ? ಇಲ್ಲ ಐತಲ್ಲ, ಇಷ್ಟು ದೊಡ್ಡ ಜಾಗ ಬಿಟ್ಟಿವಿ. ಬಾಂಡ್ಯಾಕ ಬಟ್ಟಿಗೆ ಇದನ್ನ ಮಾಡೇನಿ, ಇಲ್ಲೇ ಮಾಡೇನಿ.
ತೇಜಸ್ ಮೇಲೆ ಹೋಗಿ ಬರ್ತೀನಿ ತೇಜಸ್.
ಹ್ಞೂ
ಎದಕ್ಕೆ ಹೋಗಿ ಟೆರೆಸ್ ಮೇಲೆ ಈಗ?
ಹತ್ತಕ್ಕೆ.
ಈ ಕಡೆ ಹಿಂದೈತಿ.
ಹಂಗೆ.
ಹತ್ತಾಗತ್ತೆ ನೋಡತ್ತ. ಹುಷಾರ ಹುಷಾರಾಗೋರಿ. ನಮ್ಮಪ್ಪ ಮನಿ ನೋಡಾಕತ್ತೇನ್ರಿ, ಮನಿ ತೋರ್ಸಾಕತ್ತೀನಿ ನಮ್ಮಪ್ಪಗ. ತನ್ನ ಮುಂದೆ ಹೋಗಿ ಹೋಗಿ ತೋರ್ಸಾಕತ್ತೇನೆ. ನೀನು ಓಕೆ ಅಪ್ಪ, ಹೋಗು.
ಚಪ್ಪಲ್ ಹಾಕೊಂಡಿಲ್ಲ.
ನಾನು ನಾ ಇನ್ನು ಎಲ್ಲರೂ ಒಂದೊಂದು ಏನೋ ಬಿಡ್ತೀನಿ ಏನ್ರಿ.
ಮನ ಚಪ್ಪಲ್ ಹಾಕೊಂಡಿಲ್ಲ.
ಹಚ್ಚು. ಇವ್ರು ಮಾತ್ರ ಎಲ್ಲನೂ ತೋರಿಸ್ತಾರೆ.
ಮನ ಚಪ್ಪಲ್ ಹಾಕೊಂಡಿಲ್ಲ.
ಹಾಂ ಹೋಗು. ಸಿಂಟ್ಯಾಕ್ಸು, ನೀರು, ನಳ ಪ್ರತಿಯೊಂದು ತೋರಿಸ್ತಾರೆ ಇವ್ರು ಮನಿದೆಲ್ಲ. ಈಗ ನೋಡ್ರಿ ಸಂಜೆದು ಚಾ ಮಾಡಾಕತ್ತೀನಿ. ಎಲ್ಲ ಸಂಜೆ ಕೆಲಸ ಮುಗೀತು. ಮುಗೀತನ್ನಕ ಇವತ್ತು ಮನ್ವಿತಂದು ಎರಡು ಸ್ಕೂಲ್ ಡ್ರೆಸ್ ಇದ್ವು, ಶನಿವಾರದ್ದು ವೈಟ್ ಡ್ರೆಸ್ಸು ಮತ್ತು ಸೋಮವಾರ ಹಾಕೊಂಡು ಹೋಗೋದು. ಅವೆಲ್ಲ ಬಟ್ಟೆ ಇದು ಒಗಿಬೇಕಿತ್ತು. ಅಲ್ಲೇ ಟೈಮ್ ಟೈಮ್ ಆಗ್ತೈತ್ರಿ, ಅಲ್ಲೇ ಸ್ವಲ್ಪ ಹೊತ್ತು ಮುಗಿಯಾತೈತಿ.
ಇದು ಬಂದ
ಹೋಗಿಂದ ಬಟ್ಟೆ ಒಗಿಬಾರ್ದು ಅಂತಾರೆ, ಹಂಗಾಗಿ ನಾಳೆ ಒಗೆದ್ರೆ ಆಯ್ತು ಅಂತ ಬಿಟ್ಟೆ. ಅವನು ಯೂನಿಫಾರ್ಮ್ ಅದಾವು. ಈಗ ಚಾ ರೆಡಿ ಆಯ್ತು, ಚಾ ಕುಡಿತೀವಿ. ಎಷ್ಟು ಹತ್ತತ್ರ ಒಂದು ಎರಡು ಮೂರು ತಿಂಗಳ ನಂತರ ನಮ್ಮನೇಲಿ ಚಾ ಮಾಡಿದ್ದ ಈಗ.
ಮಮ್ಮ ಇದು ಒಂದು
ಹಾಂ, ಅಜ್ಜ ಚಾನ ಮಾಡಿದ್ದಿಲ್ರಿ, ಇವತ್ತು ಮಾಡೀನಿ.
ಹ್ಮ್ ಬಿಟ್ಟಿಲ್ಲ ಚಾ ತೊಲೆವು.
ಇಲ್ಲಪ್ಪ, ಅಜ್ಜ ಕಾಶಿ ಅಜ್ಜ ಕಾಶಿನಪ್ಪ ಯಾಕಂತ ಇನ್ನೊಂದು ಲೋಟ ತಂದೆಲ್ಲ. ನಾನೇನು ಮಾಡ್ತೀನಿ ಏನು ದಿನ ಇನ್ನೂ ಬಿಟ್ಟಿಲ್ಲ ಚಾ ಅನ್ನಕ. ಇದು ಅಜ್ಜಗ, ಅಜ್ಜ ಪಪ್ಪ ನಂಗೆ ನಂಗೆ ನಮ್ಮ ತಲೆ ಯಜಮಾನ್ರಂಗೆ ಬೈತೀನಿ, ಇನ್ನೂ ಬಿಟ್ಟಿಲ್ಲ ಚಾನಿ.
ಅಜ್ಜ ತಲಕ್ ಮಾಲೆ
ಹಾಂ
ಸಾಯಿ ಸಾಯಿ
ಏನು ಕೊಡು, ಏನು ಹುಡುಕಾಗತ್ತಿ ನೀನು? ಏನು ಕೊಡಾಡಕತ್ತಿ? ಹೋಮ್ವರ್ಕ್ ಏನು ಹೇಳು ಫಸ್ಟ್ ಇವತ್ತು.
ಬ್ರೆಡ್ ಅದ ನೀರು ತಿಂದ್ಬಿಡು ಚಾದ.
ಹೋಮ್ವರ್ಕ್ ಭಾಳ ಐತಿ.
ಹೋಮ್ವರ್ಕ್ ಭಾಳ ಐತೆ ಮತ್ತು ನಾಳೆ ಸಂಡೇ ಐತಿ, ಇವತ್ತು ನಾಳೆ ಎರಡು ದಿನದ ಐತಿ. ಎಷ್ಟು?
ನಾಲ್ಕರು ಒಂದು ಓದೋದು, ಮೂರು ಬರೋದು.
ನಾಲ್ಕು ಸಬ್ಜೆಕ್ಟ್ ಭಾಳ ಅಲ್ಲಿ. ಹಾಂ, L K G U K G ಆಗಿದ್ದಾಗ ಎಷ್ಟು ಮಾಡ್ತಿದ್ದೆ ಅಲ್ಲಿ, ಇನ್ನು ಇದೇ ಕಡಿಮೆ.
ಹ್ಮ್
ಬ್ರೆಡ್ ಶಾಲಿಗೆ ತಿನ್ನೋದು.
ಮಮ್ಮಿ ಹಂಗಲ್ಲ.
ಬಿಸ್ಕೆಟ್
ಮತ್ತೆ ಬಾಲತ್ ಬಿತ್ತಂದತ್ತು.
ಭಾಳ ಬಿಟ್ರೆ ಏನಕ್ಕವು
ಲೂಜ ಲೂಜ್ ಹತ್ತು ಬಾಲತ್ ಬಿತ್ತಲ್ಲಿ.
ಲೂಸ್ ಆದ್ವ ನಾವು ಈಗ.
ಹ್ಮ್
ಹಾಂ ಹಾಂ
ಒಂದೊಂದು ಒಂದೊಂದು ಬೀಳ್ತಾವ, ತಿನ್ನೋಕೆ ಆಗೋದಿಲ್ಲ.
ಬಾಲತ್ ಬಿತ್ತ.
ಅಡ್ಡಿ ಇಲ್ಲ. ಹಾಂ, ಸ್ವಲ್ಪ ಹೊತ್ತು ಬಿಟ್ಟಿಂದ ಲೂಸ್ ಆಗ್ಯಾವ ಹೋಳಿಗೆ.
ಅದಕ್ಕೆ ಒಲೆ ಹೋಗಿ.
ಬ್ರೆಡ್ ಇಡಿ, ಅವ್ರು ತಿನ್ನಲ್ಲ. ಇಡಿ ಬ್ರೆಡ್ ಚಾ ತಿನ್ನಲ್ಲ ಅವರು.
ಯಾಕೆ
ಅಮ್ಮೆ
ಅದು ತಿಂತೀವಿ ಒಂದು ಬ್ರೆಡ್
ತಿನ್ನ ಯಾಕೆ?
ಬೆಲ್ಲ
ತಿನ್ನಲ್ಲ.
ಒಂಡ ಕೊಡು.
ಎಲ್ಲಿ ತುಂಬ ತಗೋ ಹಾಗಾದ್ರೆ. ಎಲ್ಲಿ ತುಂಬ ತಿಂತಿದ್ದೀವ, ತಿನ್ನೋಲ್ಲ ಅಂತೀವಿ.
ಸರಿ, ಅಡಿಕೆ ಇಟ್ಕೊಂಡೇನ?
ತಗೋ, ಇಲ್ಲಿ ಸಣ್ಣದೈತಿ, ಸಣ್ಣದೈತಿ.
ಹಾಂ ಸರಿ, ಆ ಕಡೆ ಜಾಗ ಬಿಡು. ನೀ ತಿನ್ನಲ್ಲನ ಕಂದ?
ಇಲ್ಲಿ ಟಮಾಟೊ ಸಿಗ ನೋಡು.
ನಮ್ಮ ಮನ್ವಿತಂದು ತಲಬ್ ಜೋರಾಗೈತ್ರಿ.
ನೋಡಪ್ಪ, ಐತಿ.
ಈಗ ಚಾ ಕುಡಿದ್ಯಾರೋ ಇವತ್ತು. ಅವ್ರ ರಜೆ ತಂದು ಬ್ರೆಡ್ ಇದ್ಕೊಂಡು ಬ್ರೆಡ್ ತಿನ್ನಾನ. ಈಗ ಅಡಿಕೆ ಎಲ್ಲ ಕಡೆ ಹಾಕೊಳಕತ್ತಾನ ಅವ್ರ ಜೊತೆಗೆ.
ಎಲ್ಲಿ ತುಂಬ ಕೊಡು, ತುಂಬ.
ಐತಿ. ನೋಡ್ಕೊ, ಇಲ್ಲೇ ನೋಡ್ಕೊ.
ಆ ಮಾಡು, ಅಡಿಕೆ ಏನು ಹಾಕೊಂಡು? ಹ್ಞೂ ಅಜ್ ಕೊಡುವ ಇಲ್ಲಿ ಸುಣ್ಣ ಹಾಕೊಡಿಲ್ಲ, ಹಚ್ಚಿ ಕೊಡ್ತೀನಲ್ಲ.
ಏನು ತುಂಬ ಕೊಡಕತ್ತಿದ್ದೆ ಆತಗ.
ತುಂಬ.
ಅವ್ನು ತುಂಬ ಕೊಡಕತ್ತೇನ?
ಹ್ಞೂ, ಚಲೋ ಅದು ತುಂಬ ಬಾಡಿ ಬಾಡಿ ಹಾಕು ಕೊಡು.
ಹಿಡಿ ತುಂಬ.
ಅಲ್ಲ, ತುಂಬ.
ತಿನ್ ತುಂಬ ಇಲ್ಲ.
ಅವ ತಿನ್ನ, ಕರ್ಕರ್ ತಿನ್ನಂಗ.
ಎಲ್ಲಿ ತುಂಬ. ಸುಣ್ಣ ಕೊಡಪ್ಪ ಈಗ.
ಐತಿ ಎಲ್ಲಿಟ್ಟಿಪ್ಪ ಯಜಮಾನ?
ನಂಗೂ ತುಂಬ ಕೊಡು.
ಎಲ್ಲಿ ಸುಣ್ಣ ಚೀಟಿ ಎಲ್ಲಿಟ್ಟೆ?
ಇಲ್ಲ ನೋಡ್ಕೊ.
ಕೊಡು, ಮಮ್ಮಿ ಕೈ ಕೊಡು, ತೂದ್ರ ಕೊಡು.
ಕೊಡು, ಹಚ್ಚಿ ಕೊಡು. ಅವ್ರ ಅಜ್ಜಿ ಬಂದ್ರೆ ಅಡಿಕೆಯಲ್ಲಿ ಹಾಕೊಳಕ್ತಾನ ಪಾರ್ಟ್ನರ್. ಇವತ್ತು ಅವ್ರ ಅಜ್ಜ ಬಂದಾನ, ಅವ್ರ ಅಜ್ಜನ ಜೊತೆ ಹಾಕೊಂಡಾರ ಅವ್ರ ಕೆಲಸ ಅಲ್ಲ. ಆ ಹಲ್ಲೆಲ್ಲ ಕೆಂಪಾಗ್ಲಿ ಅವು.
ಸಕನ ಜೊತೆ ಇನ್ನೂ ತಿಂತೀಯ
ಈಗ ಹೊಡೆದವ್ರಿ ಅವು ಮೇಲೆ ಎಲ್ಲ ದೊಡ್ಡಲ್ಲಿ ಬಿದ್ದಿದ್ದು ಈಗ ಬರಾಕತ್ತೇವು.
ಸಕನ?
ಸಾಕು ಬಿಡ, ಮತ್ತೆ ಕೊಡು ಅಂತ ಆಮೇಲೆ.
ಎಲ್ಲಿಗ ಇನ್ನು ಹಾಳೆ.
ತುಂಬ ತುಂಬ.
ಓ,
ನನ್ನ ನಾನು ನೆಲೆ.
ಒಂದ್ ದಿನಕ್ಕೆ ಎಷ್ಟು ಸತ ಹಾಕತ್ತೀಯಪ್ಪ ನೀನು?
ಏ ಕಡಿಮೆ ಮಾಡೀನಿ ಈಗ. ಯಾವ
ನನ್ನ ತುಂಬ ಬೇಕು.
ನಲ್ವತ್ತು ರೂಪಾಯಿ ಅಡಿಕೆ ಹೋಗವು ಪಾವು ನಲ್ವತ್ತು ರೂಪಾಯಿ.
ಒಂದ್ ದಿನಕ್ಕ?
ಮಾಡ್ಕೊಳ್ಳೆ.
ಒಂದ್ ದಿನಕ್ಕ?
ಹ್ಞೂ, ಯಾ ನಲ್ವತ್ತು ರೂಪಾಯಿ ಅಡಿಕೆ, ಹತ್ತು ರೂಪಾಯಿ ಎಲೆ, ಒಂದು ತಂಬಾಕು ಚೀಟಿ ಡಮ್ ಅಂದದ.
ಒಂದ್ ದಿನಕ್ಕೆ ನಲ್ವತ್ತು ರೂಪಾಯಿ ಅಡಿಕೆ ತಿಂತೀಯಾ?
ಆಕಿಗೆ ಸಾಲ ಅಲ್ಲ ಒಂದು ಚೀಟು ನಿಮ್ಮವ್ಗ.
ಆಕಿ ಕಡಿಮೆ ಮಾಡ ಈಗ ಅವನಂಗೆ ತಿನ್ನಲ್ಲ ಅವ್ವ.
ಹ್ಞೂ, ಆಕಿ ಕಡಿಮೆ ಮಾಡಿ, ನಾನೇ ಕಡಿಮೆ ಮಾಡೀನಿ. ಈಗ ಭಾಳ ಆಗಿಲ್ಲ ನೋಡಿ, ಒಂದು ಹದಿನೈದು ಇಪ್ಪತ್ತು ದಿವಸ ಆತು ನೋಡಿ ತಿನ್ನಕತ್ತೀನಿ.
ಬೇಡ
ಸರಿ, ಸುಣ್ಣ ಚೀಟಿ.
ಅಲ್ವಾ?
ಹ್ಞೂ
ಒಂದ್ ದಿನಕ್ಕೆ ಅರವತ್ತು ರೂಪಾಯಿ ಖರ್ಚೈತೆ ಅಡಿಕೆಲ್ಲ ನಿಮ್ದು.
ಹಾಂ, ಮತ್ತು ಈ ಹುಡ್ರು ಬಂದ್ರೆ ಎರಡು ಪ್ಲೇಟ್ ಇಡ್ಲಿ ಅಂದ್ರೆ ಎರಡು ಪ್ಲೇಟಿಗೆ ಪುರಿ ರೀ.
ಯಪ್ಪೋ.
ಮಾಯ್ತ ಬ್ಯಾಟ
ಅಲ್ವಾ, ಕಡ್ಲಿ ಯಾವಾಗ ಕೀಳ್ತೀರ?
ಕಡ್ಲೆ ಇನ್ನೊಂದು ನಾವು ವಾರ ಬೇಕು ಬೇವು.
ಮಾಯ್ತ ಬೇಕು.
ವಾರ ಬೇಕಾ?
ಹ್ಞೂ,
ಅವಾಗ ಅಲ್ಲೇ ಹಳದಿ ಆಗಿರ್ತಲ್ಲ ಅದೆಲ್ಲ, ಮತ್ತೆ ಒಣಗಿರ್ಬೇಕು.
ಹಳದಿ ಆಗಿಬಿಡೈತಿ. ಒಣಗೈತಿ, ಮುರಿಬೇಕದು, ಪಟ ಪಟ ಮುರಿಬೇಕಂದ್ರೆ ಸಾಕಿರ್ತದೆ.
ಇನ್ನು ಮುರಿಯಾಗ್ತಿಲ್ಲನ?
ಇಲ್ಲ ಆತ್ಲಾಗ ಹಾಲಪ್ಪನ ಕಡೆ ಹಸಿ ಐತಿ ಅದು, ಹಚ್ಚಗೈತೆ ಅದು.
ಹ್ಮ್
ಹ್ಞೂ,
Second, third,
ಅದು ಮತ್ತೆ ಶಿಪ್ರ ಕಾಳು ಆಗ್ಬಿಡ್ತೈತೆ ಅದು.
first,
ಕಾಳು ಸ್ವಲ್ಪ ಹಚ್ಚ ಹಸಿರು ಆಕೈತೆ ಕಾಳು,
second, third,
ಹ್ಮ್ ಮತ್ತೆ ಒಂದ್ ಕಡೆ
ರಾಶಿ ಕೆಡ್ಸುತ್ತೆ ಅದು.
fourth.
ಬಂದಿದ್ದು ಸಿಡಿಯಲ್ಲನ ಅದು ಇನ್ನು ಬಿಸಿಲಿಗೆ?
ಸಿಡಿಯಲ್ಲ, ಸಿಡಿಯಲ್ಲ. ಅತಿ ಗಾರ್ಲಾದ್ರೆ ಈ ಸುಳ್ಗ ತಿರ್ಕ್ಯಂತ ಹೋಗುತ್ತಲ್ಲ, ಹಿಂಗೆ ತಿರ್ಕ್ಯಂತ ತಿರ್ಕ್ಯಂತ ಮುರಿತೈತಿ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅತಿ ಗಾರ್ಲಾದ್ರೆ ಬುಡ್ಡಿನೂ ಉದುರ್ತದೆ ಹಿಂಗೆ ಕೀಳೋ ಮುಂದೆ.
ಹ್ಮ್ ಹ್ಮ್ ಮತ್ತೆ ಈಗ ಯಾವಾಗ ಚಾಲು ಮಾಡ್ತೀರ ಕೀಳಾಕ?
ಯಾವಾಗ ಅಂದಳ ನೋಡ್ಬೇಕು.
ಹೆಂಗ ಒಡ್ಡಟ್ಟಿ ಆಡನ್ ಮೇವಂಡಿ ಆಡ ಇಲ್ಲ ಮನಿಯಾರ?
ಏನು ಮಾಡ್ತಾನೆ ಅದನ್ನ ಮನೆಯವ್ರು ಯಾರು ಕೇಳೋಕೆ ಬೇ ಯವ್ವ.
ಹ್ಮ್
ಒಟ್ಟು ಜಾತ್ರೆ ಒಡನಾತ್ಲೆ ಒಟ್ಟು ಕಿತ್ಕೋಬೇಕು ಅದನ್ನು. ಅವ ಏನು ಮಾಡ್ತಾನೆ ನೋಡ್ಬೇಕು.
ಈಗ ನಾಳೆ
ಈ ತಿಂಗಳ ಮೂವತ್ತನೇ ತಾರೀಕಿಗೆ ರೀ ನಮ್ಮೂರ್ ಜಾತ್ರೆ, ನಮ್ಮೂರಾಗ ಜಾತ್ರೆ. ಅದು ಒಂದನೇ ಎರಡನೇ ವರ್ಷ ಅಲ್ಲ ಆಗ್ತದೆ ದುರ್ಗಮ್ಮಂದು
ತೇರು ಇದೇ ವರ್ಷ. ಹ್ಞೂ ಹ್ಞೂ ಇದೇ ವರ್ಷ ದುರ್ಗಾದೇವಿ.
ತೇರು ಒಂದನೇ ವರ್ಷ ತೇರು ಆಗಾಕತ್ತಿದ್ದು ಇದೇ ವರ್ಷ ರೀ. ಹೋದ ವರ್ಷ ಬಂದಿಲ್ಲ ನಾವು, ಆಚೆ ವರ್ಷ ಬಂದಿದ್ವಿ. ಮೂರನೇ ವರ್ಷ ಅಲ್ಲಿ ಈಗ ಅದು ಆಗಾಕತ್ತಿದ್ದು.
ಹ್ಞೂ ಹ್ಞೂ
ಒಂದನೇ ವರ್ಷ ಹೋಗಿದ್ವಿ ರೀ ನಾವು, ಎರಡನೇ ವರ್ಷ ಹೋಗಲಿಲ್ಲ. ಇದು ಮೂರನೇ ವರ್ಷ. ಮೂರನೇ ವರ್ಷಕ್ಕೆ ತೇರು ಮಾಡ್ಸಾಕತ್ತಾರೆ ತೇರಿಗೆ.
ಒಂಬತ್ತು ಲಕ್ಷ ರೂಪಾಯಿ. ಹ್ಞೂ ಗಾಲಿ ಎಲ್ಲನ ಗಾಲಿನ ಗಿಡಪ್ಪರ ಯಾರು ಕೊಡ್ಸ್ಯಾರ?
ಹ್ಞೂ
ಆ ಹುಗ್ಗರ ಹನುಮಪ್ಪನ ಪೂಜೆ ಮಾಡೋದು ಅವರು ಒಂದು ಅರ್ಜೆಂಟ್ ಒಂದು ಕೊಡ್ಸ್ಯಾರ.
ಅಷ್ಟ್ರೊಳಗೆ ಆಗುತ್ತಾ ಕಡ್ಲಿ ಮುರಿಯೋದು? ಒಕ್ಲಿ ಆಗುತ್ತಾ ಕಡ್ಲಿ?
ಹ್ಞೂ ಹ್ಞೂ
ಹ್ಞೂ
ಈಗ ಅದ ಆಲಂಗೂಡ ಮಕ್ತುಂಪುರದ ಆತ ಇದ್ನ ಮುನ್ನೂರು ರೂಪಾಯಿ ಅಂತ.
ಮತ್ತು ಹೇಳ್ತೇನೆ.
ಹ್ಞೂ
ಗಾಡಿ ಬಾಡಿಗೆ ನಮ್ಮದು ಐವತ್ತು ರೂಪಾಯಿ ಒಂದು
ಹ್ಞೂ
ಇದು ತಿಂದ್ರೆ
ಆಳಿಗೆ.
ಏನಾಗುತ್ತೆ?
ಅದು ಹೋಗುತ್ತೆ ಕೆಂಪಲ್ಲ
ಇಲ್ಲ.
ಆಲಂಗೂಡ ಎಲ್ಲ ಕಿತ್ತ ದುಣ್ಣು ಹಾಕ್ಸಿದ.
ಹೋಗುತ್ತೆ. White rice, burger, pizza, Chinese, noodles.
ಏಯ್ ಕಂದ, book ತಗೊಂಬ, ಹೋಮ್ವರ್ಕ್ ಮಾಡಿಸ್ತೀನಿ ಬೇಗ.
ಮಮ್ಮಿ, ಅದೇನು?
ರೋಸ್ಟೆಡ್ ಚಿಕನ್ ಅದು.
Oyster, chicken,
ಸರಿ, ಏನದು? Fried fish.
fry fish. ನಾನು ಹೇಳ್ಕೊತೀನಿ. Garlic bread, garlic bread, ಅಂಬುಲೆ, pastry, pastry, shoe.
ನಾವು ಅಂಗ್ಲಿ ಒಳಗೆ ಓದಿದ್ರ ಏನದು ಸಲ್ಲಪ್ಪಾಜಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್.
ನಾವು ಪ್ರಿತುಗೌಡ್ರ ಸಾಲಿ ಹತ್ತತ್ ನೋಡು. ಇವು ಇವು
ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಮ್ಮ ಅಪ್ಪನ ಕರ್ಕೊಂಡು ಅಂಗಡಿಗೆ ಬಂದ್ವಿ, ತನು ಮನು ನಾನು.
ಕ್ಯಾಮ್ರಾ ಕ್ಲಾರಿಟಿ
ಯಾಕಪ್ಪ ಗದ್ಲ ಐತಲ್ಲ ಇನ್ನು ಸರ್ಕಲ್?
ನೋಡಿ, ಇವತ್ತು ಹಂಗಿಲ್ಲ ಅಂತೀನಲ್ಲ, ರೆಸ್ಟ್ ಮಾಡಲಿ.
ನಾನು ನೋಡಿ ಗಾಬರಿ ಆದ ಇದೇ ನೀವು ಇಷ್ಟೊತ್ತಾದ್ರೂ ಗದ್ಲ ಐತಲ್ಲ ಇವತ್ತು.
ಹಾಂ,
Papa, Bush.
ಬೂ
ಒಂದೊಂದೇ ಇರ್ತೈತೆ ಹೇಳಕ್ ಬಿಡ.
ಬೂಸ್ಟ್ ಕೊಡು ಮಕ್ಕಳಿಗೆ, ಬೂಸ್ಟ್ ಕೊಡು.
ಇಷ್ಟಿಲ್ಲ, ಖಾಲಿ ಮಾಡಿದೆ ನಾ ನಾನು ಹಳಗಡೆ ಬಂದ್ ಮಾಡತ್ತೀನಿ.
ಯಾಕಂದ್ರೆ ಖಾಲಿ ಐತಿ. ಟೀ ಕೊಡು, ಟೀ ಬ್ಯಾಡ ಕುಡಿಯಲ್ಲ ಅವರು. ನಮ್ಮಪ್ಪ ಬಂದ್ಕೋತಾರ ನೋಡ್ರಿ
ದವಾಖಾನೆ ಹೋಗ್ಬರ್ಬೇಕಿಲ್ಲ?
ದವಾಖಾನಿಗೆ. ಬ್ಯಾಬಿಡ್ ತೋಪ
ಏನು ನೀವ ಚಾ
ಚ ಗಟ್ಟಾಡು ವಾಲ್ ತೊ ಕುಡಿಯಲ್ಲ ಅವರು.
ಖರ್ಚ ಕುಡಿತೀನಿ ನೀನು ಸ್ವಲ್ಪ.
ಕುಡಿತೇನು ಕರಿ ಚಾ?
ಮೊನ್ನೆ ನೀ ಕುಡಿತಿ?
ಕುಡ್ದಿಲ್ಲ ಅವು ಮನ್ಯಾಗನ ಕುಡ್ದಿಲ್ಲ.
ಸ್ವಲ್ಪ ಟೇಸ್ಟ್ ಮಾಡು.
ಬ್ಲ್ಯಾಕ್ ಚಾ ಕುಡಿ, ಸ್ವಲ್ಪ ಟೇಸ್ಟ್ ನೋಡು.
ನಾನು
ನೀವು ಬೇಕಾ?
Black tea.
ಸ್ನೇಹಿತರೆ, ಈಗ ಅಂಗಡಿಯಿಂದ ಬಂದ್ರಿ. ಈಗ ರಾತ್ರಿಗೆ ಅಡುಗೆ ಮಾಡಾಕತ್ತೀನಿ. ಈಗ ಇಲ್ಲೇ ಮನೆ ಮುಂದೆ ಸೊಪ್ಪು ಬಂದಿದ್ವು, ಮೆಂತ್ಯ ಸೊಪ್ಪು ತೊಗೊಂಡೀನಿ, ಫ್ರೆಶ್ ಐತಿ. ಹಾಗಾಗಿ ನಾಳೆ ಏನಾರು ಮಾಡಕ್ಕೆ ಬರ್ತಾ ಅಂತೇಳಿ ತೊಗೊಂಡೆ. ಕೊತ್ತಂಬರಿ ಸೊಪ್ಪಿಗೆ ಅಂತ ಕರ್ಸೀನಿ ನಾನು, ಇದು ಚಲೋ ಐತೆ, ಅದನ್ನ ತೊಗೊಂಡೆ. ಬಂದೆ ಸ್ವಲ್ಪ ಕ ಐದು ಹತ್ತು ಐದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತಾರೆ. ಈಗ ರಾತ್ರಿ ಅಡುಗೆಗೆ ರೆಡಿ ಮಾಡಾಕತ್ತೀನಿ. ರಾತ್ರಿ ಅಡುಗೆ. ಏ ಮನು, ಬಾಯ್ ಮಾಡ್ಬಿಡ.
ರಾತ್ರಿ ಅಡುಗೆಗೆ ಇದು ಮಾಡ ಶಾವಿಗೆ ಮಾಡಾಕತ್ತೇನೆ ರೀ, ಸ್ವೀಟ್ ಮಾಡಾಕತ್ತೀನಿ. ಪ್ಲೇನ್ ಭಾಳ ದಿನ ಆಯ್ತು ನಾವು ಮಾಡಿ, ಮೊದಲೆಲ್ಲ ಜಾಸ್ತಿ ಮಾಡ್ತಿದ್ದೆ, ಈಗ ಮಾಡಿದ್ದೇ ಇಲ್ಲ.
ಏನು ಮಾಡ್ತೈತಿ?
ಹಾಗಾಗಿ ಶಾವಿಗೆ ಬಸಿ ಹಾಕಿಟ್ಟೀನಿ ರೀ.
ನಂಬಾರ್ದು ಕಣ್ಣು ನೋವು ಇದಾಗ್ತೈತಿ, ಮನಸ್ಸಾಗ್ತೈತಿ.
ಜಾಸ್ತಿ ನೀರು ಇಟ್ಟೀನಿ, ಒಂದು ಡ್ರಾಪ ಎಣ್ಣೆ ಹಾಕ್ತೀನಿ ರೀ.
ಇನ್ನೊಂದು
ಚೂರು ಒಂಚೂರು ಅಂದ್ರೆ ನಾಲ್ಕೈದು ಹಿಡಿದಪ್ಪ.
ಅನ್ನ.
ರೈಸ್ದು ಮಧ್ಯಾಹ್ನ ಯಾರೂ ಊಟ ಮಾಡಲಿಲ್ಲ, ದವಾಖಾನೆಗೆ ಹೋಯ್ತಾರಲ್ಲ ಯಜಮಾನ್ರು ಬಂದು ಉಣ್ಲಿಲ್ಲ, ಹಾಗಾಗಿ ಹಾಗೆ ಐತೆ ಅದು ರೈಸ್. ಇದು ಮಾಡ್ತೀನಿ ಶಾವಿಗೆ ಬಿಸಿ. ಹಾಗೆ ಬಾಂಡೆ ಇಟ್ಟೀನಿ, ಭಾಳಷ್ಟು ಬಾಂಡೆ ತಿಕ್ಕೊಂಬಂದು
ನಂದೇನಾಗೈತದೆ?
ಅದು ಪೂರ್ತಿ ಕುದಿ ಬಿಡ್ಬೇಕು ರೀ. ಕುದಿ ಬಿದ್ಮೇಲೆ ಶಾವಿಗೆ ಹಾಕೋದು. ಸ್ವಲ್ಪ ಹಾಕ್ಬಿಡೋಣ ನೀರು. ಮುಚ್ಚಳ ಮುಚ್ಚಿದ್ರೆ ಬೇಗ ಕುದಿ ಬಿಡ್ತೈತಿ. ಈಗ ನೋಡ್ರಿ ಪೂರ್ತಿ ಕುದ್ದೈತೆ ಅದು. ಶಾವಿಗೆ ಹಾಕೋಣ. ಕುದಿಲ್ರಿ ಪೂರ್ತಿ.
ನಮ್ಮ ಮಲ್ಲಿಗೆ ಅಷ್ಟು ಒಣಗ್ಯಾವ ನೋಡೋದು ನಾವು.
ಏನು ಕೇಳ್ತೀನಿ ಪಾಪ?
ಏನೋ ಅಮೃತ ಬಳೆ ಅಂತೆಲ್ಲ ನೀ,
ಹ್ಞೂ
ಹ್ಞೂ,
ಅಮೃತ ಬಳೆ ಇಲ್ಲ ಐತೆ.
ಅಮೃತ ಬೆಳ್ಳಿ ನಿಮ್ಮೂರದಲ್ಲ ಹೆಮ್ಮೆ ಹಿಂಗೈತೆ ಮಾಮ.
ಹ್ಞೂ
ಈಗ ಚಿಕ್ಕೈತಿ, ಅಲ್ಲಿ ಕಂಪೌಂಡಿಗೆ ಮೇಲೆ ಏರ್ಸ್ಬೇಕದ್ನ.
ತೆಗಿಬೇಕದ, ಏರ್ಸ್ಬೇಕದನ್ನ.
ಈಗ
ಒಂದು ತಟಕ್ಕೆ ಬೇರೆ ಇತ್ತು ನಾವು ಮಾಷ ಇದೆ ಎಷ್ಟು
ಅದ
ಇಷ್ಟ ತಂದಿತ್ತಲ್ಲ
ಚಂದ ಅದು.
ಅದನ್ನ ಅಂದೆ ಆಗಲೇ ತಂದಿನಲ್ಲ, ಹಚ್ಚಿನಲ್ಲ ಅಲ್ಲ ನೋಡ.
ಊರಾಗಿಂದ.
ಹಾಂ
ಇದು ಅಮೃತ ಬಳ್ಳಿ, ಇದು ಗುಲಾಬಿ ಗಿಡ,
ಹಾಂ,
ಹಾಂ
ಇದು ಬಿಡು ಬಟ್ಲು ಬಿಡು ಎರಡು.
ಇವು ಬಟ್ಲು
ಇದು ಅಜ್ವಾನ್ ಗಿಡ ನೋಡಿ ನೋಡಿ ಏನು ಅಜ್ವಾನ್ ಗಿಡ?
ಎಲ್ಲ ಇರ್ತಾವ.
ಹಾ, ಹೊಲ ಹೊಲ
ಅಜ್ವಾನ ಹೊಲ್ದ ಮತ್ತೆ
ಹ್ಞೂ
ಹೌದಾ? ಹಾಕಿರ್ತಾರನ
ಏ ನೀನು
ಹ್ಞೂ
ಪಲ್ಯಲ್ಲಿ
ಅದ್ರ
ಇವು ಹತ್ತ ಬಡಿ ಸ್ವಲ್ಪ ತಿಂದು ಉಗುಳಿದ್ರಪ್ಪ ಅಂದ್ರೆ
ಇಲ್ಲೇ ಐತಿ.
ಎಲ್ಲಿ ಮಮ್ಮಿ
ಎಷ್ಟು ಘಮ ಬರ್ತೈತೆ ನೋಡು.
ಅಜ್ವಾನ ಇದು ಘಮ ಘಮ
ಯಾಕೆ ಬಾ
ಹ್ಞೂ
ಇದು ಇದೇನು ಲವಳಿ ಅಂತೀರಲ್ಲ ನೀವು, ಲವಳಿ ಸರ
ಅಮೃತ ಬಳ್ಳಿ.
ಲವಳಿ ಸರ.
ಇರ್ಬೇಕದು.
ಒಳಗೊಂದೈತಿ, ಇಲ್ಲೊಂದೈತಿ, ಅಲ್ಲಿ ಒಂದೈತಿ.
ಹ್ಞೂ
ಅಂತ ತಗಲೇ ಇಲ್ಲ ನೋಡಿ ನೀರು ಹಾಕಕ್ಕೆ ಇವತ್ತು.
ಹ್ಞೂ
ಮಮ್ಮಿ ಇದ್ದಿಲ್ಲ ವಾಸನೆ ಅರೆ ಅದೊಂದು ಮಮ್ಮಿ ಇದಾಗಿಲ್ಲ.
ನೀರು ಹಾಕಕ್ಕಂತ ತಗೊಂಡಿನ್ರಿ ಅವನ ಮುನ್ ನಿನ್ನೆ ತಗೊಂಡ್ ಇಟ್ಟಿದ್ದು ಸಂಜೆ ಕೆವಳಿ ಮೇಲೆ ಹೋಗಿಲ್ಲ ಅವನು ಕಂಪೌಂಡ್ ಮೇಲೆ.
ಹ್ಞೂ
ಅದು ಮಲ್ಲಿಗೆ ಗಿಡ.
ಇದು ಅನ್ನೋಟು ಎತ್ತರ ಆಗಿಂದ
ಹಾಂ,
ಹ್ಞೂ
ಲಿಫ್ಟ್ ಆಫೀಸ್ ದಾರ ಕೊಟ್ಟು ಹಬ್ಬಿಸ್ಬಿಡ್ಬೇಕು.
ಅದೊಂದು ಮಲಗಿದ ಪಾಪ ಅಜ್ಜ
ಹ್ಞೂ
ದಾರ ಕೊಟ್ಟ ಬುಸ್ಬೇಕಂತ
ಮಂಕಿ ಅಜ್ಜ
ಹ್ಞೂ
ಏ
ಇಲ್ಲಿಟ್ಟು
ಮಂಕಿ ಇಲ್ಲ.
ದೊಡ್ಡದ್ರೊಳಗೆ ಹಾಕ್ಬೇಡ, ಸಣ್ಣದಾಗೈತೆ ಅದು ಜಾಗ ಅದಕ್ಕೆ.
ಹ್ಞೂ
ಜಾಗ ಆಗಲ್ಲ ಅದಕ್ಕೆ.
ಮಲ್ಲಿಗೆ.
ಹಬ್ತಂದ್ರೆ ನೋವು.
ದೊಡ್ಡದೊಂದು ಏನಂತಾರೆ, ದೊಡ್ಡದಂತ ಕುಂಡ್ಲಿ ತಂದು
ಹ್ಮ್
One
ಮಣ್ಣು ಬಾಣ ಹಾಕಿ.
ಇದಕ್ಕೆ ಏನ್ ಗೊತ್ತ್ರಿ, ಇಷ್ಟ ಚಂದ ಸಿಗ್ತೈತಿಲ್ರಿ. ಇದು ಕಟ್ ಮಾಡಿದ್ದು ರೀ ನಡುವ ಒಂದ್ ಹದಿನೈದು ದಿನ ಆತಂದ್ರೆ ಎಲ್ಲ ನೀವು ಸ್ವಚ್ಛ ಮಾಡ್ರಿ ಇದನ್ನ.
ಹ್ಞೂ ಹ್ಞೂ
ನಾ ಅದಕ್ಕೆ ಮತ್ತೆ ಉದಿನ ಕಡೆ ಚುಚ್ಚಿ ಚುಚ್ಚಿ ಕಡ್ಡಿ ಇಲ್ಲಿ ಬಿದ್ದು ಅದ್ರ ಅಂಗಾರೆಲ್ಲ ಬಿದ್ದು ಜಗ್ಗು ಹೊಲ್ಸಾಗಿತ್ತಿದು.
ಹ್ಞೂ ಹ್ಞೂ
ಮನ್ ಸ್ವಚ್ಛ ಮಾಡೀನಿ, ಇಷ್ಟಕ್ಕೆ ಕಡ್ಡಿ ತೆಗ್ದೀನಿ. ಇವ್ರು ತಂದು ತಂದು ಇಲ್ಲೇ ಇಡ್ತಾರೆ ಇದನ್ನ.
ಹ್ಞೂ
ಅವು ಭಾಳ ಆಗ್ಬಿಟ್ಟಿದ್ವು ಅದಕ್ಕೆ.
ಈ ತುಳಸಿ ಗಿಡ ಹಿಂಗೆ ಮರ ಜಗ್ಗ ದೊಡ್ಡದಾಗಿ ಎತ್ತಬೇಕಾದ ಬೆಳೆದ್ರಿ ಅದು.
ಆಮೇಲೆ ಅದು ರೋಗ ಬಿದ್ದು ಬಿಟ್ಟಿತ್ತು, ಪೂರ್ತಿ ಕಟ್ ಮಾಡಿದ್ರು ಇವರು.
ಹ್ಞೂ
ಈ ನೋಡ್ರಿ ಎಷ್ಟು ಚಂದ ಬೆಳ್ದೈತಿ,
ಹ್ಞೂ ಆ ಕಡೆ ತಾಜಾನೇ ಹುಟ್ಟೈತಲ್ಲ ಒಂದು ಗಿಡ.
ತಾಜಾ ತಾಜಾ ಬೆಳ್ದೈತಿ. ಹ್ಞೂ, ಆ ಕಡೆ ಹೊಸ ಗಿಡನ ಹುಟ್ಟೈತಿ ಅದು.
ಎದ್ದು ಕೂಡಲೇ ಒಂದು ಎರಡು ತಿನ್ಸ್ರಿ ಎದ್ದು ಕೂಡಲೇ.
ಹ್ಞೂ
ಏಜ್ ಆಗಿದ ಬೇರೆ, ಹೊಸ ಏಜ್ ಇರೋದ ಬೇರೆ ನೋಡ್ರಿ.
ಹ್ಞೂ ಚಿಗುರು
ಅಲ್ಲ.
ಮನುಷ್ಯ ಆತು, ಸಸ್ಯ ಆತು, ಇನ್ನೊಂದು ಆತು.
ಅವಕ್ಕೆ ಅವಕ್ಕೆ ಚಿಗುರು.
ಹ್ಞೂ
ಒಂದ್ ವರ್ಷದ ಬರೋಬ್ಬರಿ
ಹ್ಞೂ
ಇದಾ
ಡಿಸೆಂಬರ್ ಹಾ ಇಪ್ಪತ್ನಾಲ್ಕಕ್ಕೆ.
ಹ್ಞೂ ತಂದಾಗ ಇಷ್ಟಿತ್ತು ಈ ಸಣ್ಣ ಗಿಡ ಐತಲ್ಲ ಅದು, ಇಷ್ಟಿತ್ತು ಈ ಗಿಡದಷ್ಟೇ.
ಯಾವ್ದು? ರಾಮ ತುಳಸಿನ
ಹಾಂ, ಕೃಷ್ಣ
ಕೃಷ್ಣ ತುಳಸಿ ಅದು.
ಕೃಷ್ಣ ತುಳಸಿ?
ತುಳಸಿ.
ಎರಡದ ನಮ್ಮನೆ ಇದು ಕೃಷ್ಣ, ಇದು ರಾಮ.
ಹ್ಞೂ
ರಾಮ ಅದ ಅಂದಿದ್ದು ನಾನು ಕೃಷ್ಣ.
ಆದ್ರೆ ಎರಡು ತುಳಸಿ ಇರ್ತಾವ್ರಿ. ನೀವು ಕಮೆಂಟ್ ಮಾಡಿ ಹೇಳ್ರಿ ಯಾವ್ದು ಯಾವ್ದು ಡಿಫ್ರೆನ್ಸ್ ಅಂತೇಳಿ.
ಹಾಂ
ಆ ನಾ ಕೇಳಿರೋ ಪ್ರಕಾರ ಎಲ್ಲರೂ ಕೃಷ್ಣ ತುಳಸಿ ಚಲೋ ಅಂತೇಳಿ.
ಹ್ಞೂ
ಕೃಷ್ಣ ರಾಮ ಇಬ್ರು ಒಂದೇನ ಅವರು.
ಹ್ಞೂ
ಹಂಗಂದ್ ನಾನು ಎರಡನ್ನೂ ಇಟ್ಟಿರ್ತೀನಿ. ಫಸ್ಟ್ ರಾಮನ್ ತರ್ಸಿದೆ ನಾನು.
ಹ್ಞೂ
ಹ್ಞೂ
ಅದು ಮೂ ನಾ ನಾಲ್ಕು ವರ್ಷದ ರೀ ಇದು.
ಹ್ಞೂ ನಾಲ್ಕು ವರ್ಷ ತಾನು
ನಾಲ್ಕು ವರ್ಷ
ಹಾಂ,
ಸಣ್ಣ
ಇದು ಓಪನಿಂಗ್ ಆಗಿ ಮೇಲೆ
ತಂದಿದ್ದು ಓಪನಿಂಗ್ಕಿಂತ ಮುಂಚೆ
ಹ್ಞೂ ನಮ್ಮ ಸಾಹೇಬ್ರು ಹೇಳ್ತಾರೆ ನೋಡಲ್ಲಿ.
ಓಪನಿಂಗ್ ಅಂತ ಮುಂಚೆ.
ಮುಂಚೆ ತಂದಿದ್ದು. ಹ್ಞೂ
ಹ್ಞೂ ನೆಕ್ಸ್ಟ್.
ಹಾಂ, ಬರ್ರಿ ಊಟ ಮಾಡೋ ಟೈಮ್ ಆಯ್ತು.
ಬರ್ರಿ ದನ್ಕಂಡ್ರಿ ಬರ್ರಿ ನಡಿ.
ಬಾಯ್ ಬಾಯ್. ಊಟ ನಾನು ಊಟ ಮಾಡಿ.
ಹಾಂ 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 ಕಟ್ಟೆ ಕಟ್ಟೆ.
ಹ್ಞೂ ಮತ್ತೆ ನಾನು ಊಟ ಮಾಡಿ. ಹ್ಞೂ ಫುಲ್ ಬಿಜಿ ರೀ ಇವತ್ತು ಅವ್ರು. ಅಡ್ಗೆ ಸಾಮಾನು ಯಾವ ತರ ತೊಗೊಂಡಿಲ್ಲ ಭಾಳ.
ಇಲ್ಲ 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 ಇಲ್ಲ, ಏನಿಲ್ಲ. ಇಷ್ಟೊತ್ತು ನಾನು ಕೆಲಸ ಮಾಡಿದೆ, ಕೆಲಸ ಮಾಡಿ ಇವತ್ತು ಫೋನ್ ನೋಡಿದೆ ಇಲ್ಲಿ ಇದ್ಗಟ್ಟೆ.
ಹಾಂ ಹಾಂ ಓಪ.
ಪಪ್ಪ, ಅಲ್ಲಿ ಬಲ್ಲ ಟಾಯ್ನಿತ್ತು
ಸರಿ ಅಲ್ರಿ, ಅಲ್ಲಿ ಒಂದು
ಹ್ಞೂ
ಲೇಟ್ನು.
ಸಿಡ್ಲೈಟ್ ಇಲ್ಲ ಇಲ್ಲ
ಪಪ್ಪ
ಹಾಂ
ಅಂತದ್ರ ನಂಗೆ ರೊಕ್ಕ ಸಿಕ್ತ್ ನೋಡೋದು.
ಹ್ಞೂ
ಟಿ.
ಎಷ್ಟು ಹಬ್ಬಾ.
ಐದರ ಗಟ್ಟಿ ಇತ್ತದ ಸುಮ್ಕೆ ಹೋಗಿ ಅಂದ್ರೆ ಆಚೆ ಕಡೆ ಎಡಗಡೆ ರೂಟಿಗೆ ಬರ್ಬೇಕಲ್ಲ.
ಅಲ್ಲ, ಹ್ಮ್ ಬೀದಿ ಲೈಟ್ ಅನ್ ಐತಂದ್ರೆ ಬೇರೆ ಬೇರೆ ಕಾಣ್ತಾವ.
ಇಲ್ಲ ಎಲ್ಲಿ ತರ್ತಿ ಬೀದಿ ಲೈಟ್ ಇಲ್ಲ.
ಅದಕ್ಕೆ ಹತ್ತದಾಗ ನಂಗೆ ಎಷ್ಟು ಚಂದ ಸಿಕ್ತು ಗೊತ್ತಾ?
ನಾನು ಹಿಂದೆ ಇವ್ರು ಮೂರು ಮಂದಿ ಮುಂದೆ.
ಹ್ಞೂ
ಏನು ಬೇ ಏನು ತುಳ್ದಿ ಅಂತ ನಾ ಅಂತೀನಿ. ಇಲ್ಲಿ ನೋಡು ದುಡ್ಡು ಸಿಕ್ತು ನೋಡಿ ಅಂತ ಕತ್ತಲ್ದಾಗ ಎಟ್ಟದ ಮ್ಯಾಲೆ
ತುಳ್ದಿ ತುಳ್ದಿಲ್ವ ನಾನು? ತುಳ್ದಿದ್ರೆ ನನಗೆ ಸ್ಪರ್ಶ ಹಾಕಿತ್ತು.
ಹ್ಞೂ
ಹಂಗ ಸುಮ್ಮನೆ ಒಂಥರ ಏನೋ ರೌಂಡ್
ಮೀಸ್ತಿ ಅದ. ಮತ್ತು ನಾವು ಬ್ಯಾಟ್ರಿ ಟಾರ್ಚ್ ಹಾಕಿಲ್ಲ, ದೊಡ್ಡ ಬೆಳಕಿತ್ತಲ್ಲ.
ಹಾಂ ಹ್ಞೂ
ಆಚೆ ಕಡೆ ರೂಟಿಗಿದ್ವಿ ಬರೋ ಮುಂದೆ ಇಲ್ಲಿ ಬಂದು ಈಚೆಗೆ ಬಂದ್ವಿ ನಾವು.
ಹ್ಞೂ ನಮ್ಮ ಮನೆ ಒಳಗೆ ಇಷ್ಟು ಬೆಳಕೈತ್ರಿ, ಹೊರಗೆ ಕತ್ಲ ಕತ್ಲ, ಬೀದಿಲೇನ ಇಲ್ಲಿ ಇಲ್ಲಿ ರಿಪೇರಿ ನಡ್ಸ್ಯಾರ ಏನೋ, ಕತ್ಲ ಆಗ್ಬಿಟ್ಟೈತಿ.
ಎದುರುಗಟ್ಟಿ
ಒಂದೊಂದು ಒಂದು ಇರಲ್ಲ,
ಎದುರುಗಟ್ಟಿ ಅದ ರೀ,
ಒಂದು ಬೀದಿಲೇನಿಲ್ಲ.
ಪೂರ್ತಿ ಕಾಡ್ ಕಾಡದಂಗೆ ಇರ್ತೈತಿ.
ಹ್ಞೂ
ಎದುರುಗಟ್ಟಿ ಎದುರುಗಟ್ಟಿ
ಮ ತನು ಫುಲ್ ಖುಷಿನಾಪ.
ದುರ್ಗಮ್ಮ ಐದು ರೂಪಾಯಿ
ಏನ್ ಏನ್ ಇಲ್ಲ, ಮನೆ
ಏನೈತಿ?
ಸಿಗ್ಬೇಕಂದ್ರೆ ಏನು
ಮುಂದೆ ಒಂದೊಂದು ಲೈಟ್ ತ್ರಾಸ ಹಾಕೊಳಕ್ ಅವ್ರಿಗೆ.
ನಾವು
ಹ್ಞೂ
ಒಂದ್ ಬೀದಿ ಲೈಟ್ ದೂರ ಹೋತು.
ಅದಕ್ಕೆ ಸಂಜೆ ಮುಂದೆ ಕೈಕಾಲು ತಗೊಂಡು ದೀಪ ಹಚ್ಬೇಕು. ಇದನ್ನ ಊದಿನ ಕಡ್ಡಿ ಬೇಡ ಇದನ್ನ ಮಾಡ್ಕೊಂಡು ಮಾಡಿದ್ದೆ ನಾನು. ಲಕ್ಷ್ಯಕ್ಕೆ ಇಲ್ಲ ನನಗೆ ಊದಿನ ಗಡ್ಡೆ.
ಹ್ಞೂ ಬಂದ್ರಿ ಇವತ್ತು ಜಲ್ದಿ ಹೆಂಗೆ ಕೂತಾರ ನೋಡ್ರಿ ನಾಲ್ಕು ಜನ ದಾರಿ ನೋಡತ್ತೀರಿ.
ದಾರಿ ಇಲ್ಲ, ದಾರಿ ಇಲ್ಲ.
ಎಷ್ಟು ಟೈಮ್ ಎಕ್ಸಾಕ್ಟ್?
ಒಳಗ ಕರೆಕ್ಟ್ ಒಂಬತ್ತು.
ತಾಯಿ ಬಂದಲ್ಲಿ
ನಲ್ವತ್ತಾರು.
ಜಲ್ದಿ ಬನ್ನಿ.
ಇವತ್ತಿಲ್ಲೇ ಮುಟ್ಟ ನಾವು.
ಇಲ್ಲೇ ಮಕ್ಕೊಂಡನ ಅಂತ ಇವತ್ತು.
ಇಲ್ಲೇ ಮಕ್ಕೋದನಪ್ಪ.
ಆಮೇಲೆ ಇಲ್ಲೇ ಊಟನ ಊಟ ಮಾಡು.
ಇಲ್ಲೇ ಊಟ ಮಾಡ.
ಹತ್ತು ರೂಪಾಯಿ ಆ್ಯಕ್ಟಿಂಗ್ ಮಾಡೋ, ನೂರು ರೂಪಾಯಿ ಆ್ಯಕ್ಟಿಂಗ್ ಮಾಡ್ತಾನೆ ಸಣ್ಣ ಮಗ.
ಹಾ, ನಾವು ಹತ್ತು ರೂಪಾಯಿ ನೂರು ರೂಪಾಯಿ.
ಹಾಂ.
ಇಲ್ಲಿ ದಾಟಿ ಹೋಗಿ ಬೆಡ್ಶೀಟ್ ತೊಗೊಂಬರ್ಬೇಕಂತ.
ಹ್ಞೂ.
ಅಲ್ಲಿ ಬೆಡ್ರೂಮ್ ಆಯ್ತು ನನ್ನಲ್ಲೇ.
ಅಲ್ಲಿ ಬೆಡ್ರೂಮ್ ಐತೇನಪ್ಪ? ಹ್ಞೂ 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 ಹ್ಞೂ. ಯಾಕೆ ಮನೆ ಎಷ್ಟು ಕ್ಲೀನ್ ಐತಲ್ಲ ಒಳಗೆ ಇವತ್ತು?
ಎದಕ್ಕೆ?
ಆ ರಜೆ ಅಂತ ಹೊರಗೆ ಕೂತೀರನೇ?
ಹಾ ಹಾ, ಅವ್ನೇನು ತಗೊಂಡಿಲ್ಲ ಅವ್ರ ಆಟದ ಸಾಮಾನನ.
ಹಾಂ ಹಾಂ ಹಾಂ.
ಇವತ್ತು ಅವ್ರ ಅಜ್ಜ ಬಂದನಲ್ಲ, ಅತ್ತಾಗೈತೆ ಅವ್ನ ಗಮನ.
ಅಭ್ಯಾಸ ಮಾಡ್ತೀನಿ.
ಹ್ಞೂ
ಹೋಮ್ವರ್ಕ್ ಮಾಡಿ ಎತ್ತಿಟ್ಟಾನ, ಮುಗೀತು.
ಹ್ಞೂ.
ಕೂತಿದ್ರು.
ಮಾವ ಬಂದನ, ಸ್ವಲ್ಪ ಜಲ್ದಿ ಬನ್ನಿ, ಒಂದು ಹತ್ತು ನಿಮಿಷ.
ಅಡ್ಕಿಲಕೊಂಡ್ರ ಸ್ವಲ್ಪ ಚಾ ಕುಡಿದ್ರ, ಅಲ್ಲೊಂದು ಟ್ರಿಪ್ ಬಂದ್ರ, ಇಲ್ಲಿ ಬಂದು ಸ್ವಲ್ಪ ಫೋನ್ ನೋಡಿದ್ರ, ಸ್ವಲ್ಪ ಹೊಡೆದಾಡಿದ್ರ, ಅದಕ್ಕೆ ಕರ್ಕೊಂಬಂದು ಇವ ಮಕ್ಕೊಳಕತ್ತಿದ ಅಲ್ಲೇ, ಅದಕ್ಕೆ ಇಲ್ಲಿ ಕರ್ಕೊಂಬಂದು ಕೂತ್ನೆ.
ಹಾಂ ಹಾಂ ಹಾಂ. ಹಾಂ. ಹ್ಞೂ. ಹಾಂ. ಹೌದಾ? ನಡ್ರಿ ಒಳ ನಡ್ರಿ, ತಂಡಿ ಚಲೋ ಆತು, ಹೆಂಗಿತ್ತು ನೋಡಿ
ಹಾಲು ತೊಂಬರ್.
ಹೇಳಿ ಹೇಳಿ, ಗಾಡಿ ಒಳಗೆ ಬಿಡ್ತೇನೆ ಹೇಳು.
ತಂಡಿ. ಗಾಡಿ ಇಲ್ಲೇ ಮಾಮ, ಒಳಗೆ ಬಿಡಂಗಿಲ್ಲ.
ಗಾಡಿ ಅಲ್ಲೇ
ಹೇಳಿ ತೆಗೆದು ಒಳಗೆ ಹಾಕಿ,
ಊರು ಪರಿ ಬಂದು ಒಳಗೆ.
ಅಲ್ಲೇ ಹದಿನೈದು
ಒಳಗೆ ಹಾಕಿಬಿಡು. ಅಲ್ಲದೆ ಒಳಗೆ ಐತಲ್ಲ, ತರ್ಬೇಕಾಯ್ತು.
ಅಜ್ಜ
ನೀ ತೆಗ್ಯಾಕ ಕಾಸು ಬಿಡಮ್ಮ, ಹೊರಗೆ ಬೆಳಗ್ಗೆ.
ಐತಿ. ಅವು ದಿನ ಒಯ್ಯೋದು ಗುಡ್ಡ ತಗೊಂಡು ಹೋಗಕ್ಕೆ ಅಷ್ಟು ತ್ರಾಸ ಅಂತ ಅವ್ನಿಗೆ, ಅದಕ್ಕೆ ಅಲ್ಲೇ ಬಿಡ್ತ.
ಗೇಟ್ ತೆಗೆದು ಹೊರ ತೆಗಿತು.
ಕರಕುಂಟ ಅಜ್ಜ ಹೋಗಿ ಒಲುಬಾವ ಇಲ್ಲಿ,
ಹ್ಞೂ ಹ್ಞೂ
ಹ್ಞೂ
ಮನೆ ಒಲುಬಾವ ಇಲ್ಲಿ.
ಹ್ಞೂ
ಇಲ್ಲಿ ಊರಿಗೆ ಎಲ್ಲಾರು ಹೋಗ್ತೀವಲ್ಲ, ಅವಾಗ ಅಟ್ಟ ಅಲ್ಲಿ ಇರ್ತೀವಂತ
ಹ್ಞೂ
ಅಲ್ಲಿ ಊರಿಗೆ ಹೋದಾಗ ಇಲ್ಲಿ ಒಳಗನ
ಒಳಗೆ. ಹಾ
ಹ್ಞೂ
ಮಮ್ಮಿ, ಊಟ ಸಾಚೊಂಡ ನೋಡ.
ಹೋಪ. ಹಾ ಹೌದು ನೋಡು.
ಹ್ಞೂ ಹೇಳ್ರಿ, ಒಳ ನಡ್ರಿ. ಖುಷಿನೇ ತಾಜಾ ಜೊತೆ ಬಿಜಿ ಇದ್ದೇನೆ ಇವತ್ತು. ನಿದ್ದೆ ಬರಾಕತ್ತಾನೆ ಈಗ. ಹಾಂ, ತಮ್ಮಲ್ಲೇ ಲೇಟ್ ಅನಿಸ್ಲಿಪ್ಪ ಆತನ.
ಹಾ ಆಟಾಗಿದೆ.
ನಿದ್ದೆ ಬರಾತ್ರ ಅವ್ನಿಗೆ ಇಷ್ಟೊತ್ತನಕ ಆದಾನ. ಮಧ್ಯಾಹ್ನ ಮಕ್ಕೊಂಡಿಲ್ಲ ಇವತ್ತು.
ಎಲ್ಲಿ ಮಕ್ಕೊಂತ ಮಧ್ಯಾಹ್ನ?
ನೀ ಬಂದ ನಾನು ಮಕ್ಕೊಂದಿಲ್ಲ ಮಾವ, ಇಲ್ಲ ತಂದ್ರೆ ಒಂದು ತಾಸು ಮಕ್ಕೊಂತಿದ್ದೆ.
ಒಂದು ತಾಸು ಮಕ್ಕೊಂತಿದ್ದಲ್ಲ.
ಹಾಂ.
ಕಲ್ಲು ಹೆಂಗೆ ಬ್ರಷ್ ಬಿತ್ತಿದ್ದು?
ಇದ ಇದು ಮೂರುವರೆ ಸಾವಿರ ರೂಪಾಯಿ ಐತೆ ಮಾಮ.
ಹ್ಞೂ ಬ್ರಷಿಗೆ
ಹ್ಞೂ.
ನೀನು ಒಳಗೆ ಬಿಟ್ಟು ಒಲೆ ಮುಂದೆ ಅಡುಗೆ ಮನೆ ಕೋಲಿ ಆ ಕಲ್ಲು ಆವರ್ದಾಯ್ತು ಹೊಲಸು
ಯಾವುದು ಬಿಳಕಲ್ಲ ಬರ್ತೈತ. ಹ್ಞೂ. ಎಲ್ಲ ಒಂದೇ ಏಕ್ ಬೇಕಾಗತ್ತೆ ಅಂಥೇಳಿ ನಾವು
ಇಲ್ಲ. ಅದು ಯಾಕೆ ಅಡುಗೆ ಏನೋ ಚೆಲ್ಲಿ ಬೆಳ್ಳಿ ಏನೋ ಮಾಡಲಿ ಕಲಿ ಆಗತ್ತೆ.
ಕಲಿ ಹಾಕುವಂತ. ಹ್ಞೂ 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 ಹ್ಞೂ
ಇದು ಏನೈತಲ್ಲ, ಇದು ಹೊಲಸನ್ನ ಆಗಲ್ಲ, ಹೊಲಸನ್ನ ಕಾಣಲ್ಲ. ಈ ಈ ಕಲ್ಲು
ಹ್ಞೂ
ಭಾರಿ ಆರ್ಡೆ ಮಾಡಿದೆ ನಾನು.
ನನ್ನ ಅಮ್ಮ ಬೇಡ.
ಕಡಪ ಅಂತ ಮಾಡಿದ್ದೆ ನಾನು. ಕಡಪ ಅಲ್ಲ ಇದು, ಎರಡು ಎರಡು ಐತೆನ
ಹ್ಞೂ
ನನ್ನ ಅಮ್ಮ.
ಇದು?
ಹ್ಞೂ ಎರಡು ಬೈ ಎರಡು ಐತೆ ಮಾಮ.
ಅದ ಎರಡು ಎರಡು.
ಏನು ಅವು?
ಪಪ್ಪ ಮೇವು ಮೇವು ಅನ್ನತ್ತಿ ಅಂತ.
ಹ್ಞೂ
ಮೇವು ಮೇವು
ಹ್ಞೂ, ಸುಮ್ಮನೆ.
ಇದನ್ನ ದೊಡ್ಡದೈತಿ, ಅರ್ಧ ಮನೆ ಇದಾಗೈತೆ.
ಮೇವು.
ಬಾತ್ರೂಮಾ?
ಹ್ಞೂ
ಮತ್ತು ಅದು ಗೋಡೆ ಬಿಚ್ಚಿರ ಐದು ಮೂಲೆ ಅದು ಅಕ್ಕವ ಅಂತಂದ್ರೆ.
ನೋಡ, ಅದನ್ನ ಕೇಳಿದ್ ನಾನು, ಆಯಕೈತಲ್ವ ಮನೆ ಅಂತ ಕೇಳಿದ್ದೆ.
ಹ್ಞೂ.
ಅಜ್ಜರ ಕಟ್
ವಿಚಿತ್ರ ಐ ಮೂಲೆ ಕಿತ್ತು.
ಬಿಚ್ಚಿದ್ವಿ ಅಂದ್ರೆ ಅದು ಎಲ್ಲ ಆಡ್ತಾರೆ ಬಿಡ್ತಾರೆ ಕಿತ್ತು. ಅವು ಮೊದಲು ಹೆಂಗದ ಬಿಚ್ಕೊಂತ ಕುಂತ್ರ ಆಗಂಗಿಲ್ಲ ಅಂಥೇಳಿ ನಾವು ರೇಸ್ ಮನೆ ಮುಂದೆ ತಗಡು ಹಾಕೊಂಡ್ರೆ ದೊಡ್ಡ ಇಂಥ ಎರಡು ಪ ರೂಮ್ ಹಾಕೋವಲ್ಲ.
ಈ ಬರೋಬ್ಬರಿ ಇದಾಕು ಅಂದರೆ ಎಂಟು ಫೂಟಿನ ತಗಡು ತರ್ಬೇಕು.
ಹಾಂ.
ಇನ್ನೊಂದು ಎರಡು ಇಟ್ಟಂಗಿ ಎಬ್ಬಿಸಿ ತಗಡು ಹಾಕಿ ಇದನ್ನು ಸುತ್ತರದ ಇದನ್ನು ಜಡ್ರಿ ಮಾಡಿಸ್ಬಿಡ್ಬೇಕು.
ಹ್ಞೂ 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 ಕಟ್ನಂಜಿಲ್ಲ.
ಕಟರ್ಜಿನ ಕಟರಿನ ಪೈ ಇವು ಸಿಳಿ ಎಲ್ಲ ಚಿತ್ರದ ಗೇಟ್ನಂತ ಇರ್ತೈತೆ.
ಹ್ಞೂ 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 ಹ್ಞೂ
ಅದನ್ನು ಮಾಡಿಬಿಟ್ನಂದ್ರೆ ನಾವು ಒಳಗನ ಎಲ್ಲಾರು ಊರಿಗೆ ಪಾರಿಗೆ ಹೋದ್ರು ಆ ಗೇಟ್ ಅಂದ್ರೆ ಎಂಟು ಫೂಟಿನ ತೆಗೆದ್ರೆ ಇದ್ರ ಮೇಲೆ ಒಂದು ಆರು ಇಂಚ್ ಸರಿತೇವೆ.
ಹ್ಞೂ
ಆ ಮುಂದೆ ಸ್ವಲ್ಪ ಹಾಕಿ ಅಂದ್ರೆ ಆ ಗಡ್ರ
ಬೆಲ್ಲದ ಬಿಡ್ರಿ ಸಕ್ಕರೆ ಆಗ ಏನು ತಾನೆ
ತಡಿ ಸಕ್ಕರೆ ತಡಿ.
ಸೌಂಡ್ ಕಡಿಮೆ ಕೊಡು. ಏನಿಲ್ಲ ರೀ, ನಮ್ಮ ಬೀಗರು ನಾನ್ ವೆಜ್ ತಿನ್ನಂಗಿಲ್ಲ. ಹಾಗಾಗಿ ಶಾವಿಗೆ ಹಾಲು ಶಾವಿಗೆ ನೋಡ್ರಿ, ಶಾವಿಗೆ ಪಾಯಸ ಆಗದಾನೆ ಸ್ವಲ್ಪ ಇದು.
ಹ್ಮ್
ಏನಾರ ಕರಿಬೇಕಂದ್ರೆ ನೆಗಡಿ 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 ಎಲ್ಲರ ಕಡೆ. ಯಾರೋ ಊರಾಗ ನೆಗಡಿ ಇಲ್ಲ ಇಲ್ದ ಊರಾಗ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತ ಆಲ್ಮೋಸ್ಟ್ ನೆಗಡಿ ಕೆಮ್ಮು ಐತೆ.
ಎದ್ದು
ಕೊಡಮ್ಮ ಬಾಕ್ಸ್, ಸಕ್ಕರೆ ಡಬ್ಬಿ ಕೊಡು.
ಎದ್ದು ಕೂಡಲೇ ಸೂರ್ಯನ ಛಾಯೆ ಒಳಗೆ ಬರೋದು.
ಹಾಂ ಮಮ್ಮ, ಎದ್ದುಗಳ ಸುರಂಚ ಒಳಗೆ ಬರ್ತೈತೆ. ನಮ್ಮವ್ರು ಫಸ್ಟ್ ಟೈಮ್ ಅಂದ್ರೆ ಅಲ್ರಿ ಮನೆ ಬಗ್ಗೆ ಭಾಳ ಡೀಟೇಲ್ಸ್ ಹೇಳತ್ತಿದ್ರು.
ಇಲ್ಲ, ಹ್ಞೂ, ಫೋರ್ತ್ ಮಾಡೈತಿ
ಪೂರ್ವಕ್ಕೆ ಮಗ ಮಾಡಿದ್ ಮಾಮ ಅದು. ನಮ್ಮ ಸೋದರ ಮಾವಾರ ನೋಡ್ರಿ.
ಅದು.
ಸೋದ್ರ ಮಾವ, ಹೆಣ್ಣು ಕೊಟ್ಟ ಮಾವ ಎಲ್ಲ
ಈ
ಏನು ಕೊಟ್ಟು ಮಾವ.
ಎರಡು.
ಇದು ಹಿಂಗೆ ರೂಪು ಈ ಮನುಷ್ಯ
ಹಾಂ ನೋಡ್ರಿ, ನಂಗೆ ಗೊತ್ತೇನು ಹಬ್ಬ ಮಾಡ್ದಂಗೆ ಅಂತ ಶಾವಿಗೆ ಹಾಲು ಸಕ್ರೆ.
ಹಬ್ಬ ಮಾಡ್ದಂಗ ಆಗ್ತದೆ.
ಅಲ್ಲಮ್ಮ, ಹಬ್ಬದಾಗ ಮಾಡ್ತಿದ್ರಿಲ್ಲ ಹಿಂಗೆ ಶಾವಿಗೆ ಬಸಿತಾರಲ್ಲ.
ಯುಗಾದಿ ಪಾಡ್ಯಪ್ಪ.
ಹ್ಞೂ, ಯುಗಾದಿ ಪಡ್ದಾಗ. ಈಗ ನೀವು ಯುಗಾದಿಗೆ ಬಂದಿಲ್ಲ, ಈಗ ಅಡ್ವಾನ್ಸ್ ನೋಡ.
ಇದೊಂದಿನ ಮಾಡಲಿಲ್ಲ ಇಲ್ಲ.
ಹಾ, ಮಾಡಿದ್ದಿಲ್ಲ ಅಲ್ಲಿ.
ಹ್ಞೂ ಹ್ಞೂ ಇನ್ನೇನು ದಿನ ಆಗೈತಿ. ನೀವು ನೈಕಿ ಒಟ್ಟ ಸಿಹಿ ಹಾಕೊಳಂಗಿಲ್ಲ ನೋಡ್ರಿ, ಒಲ್ಟ ಉಲ್ಟ ಪಲ್ಟಿ ಹೆಣ್ಮಗಳು.
ಅನ್ನ ಸಾಕು.
ಹಾಂ, ಅನ್ನ ಖಾರ, ಅನ್ನ ಹುಳಿ.
ಚೆನ್ನಾಗಿ.